ಮಾತೋಶ್ರೀ ದಿವಂಗತ ಬಸಮ್ಮ ಸಂಗನಗೌಡ ಪಾಟೀಲ್ರ ವೇದಿಕೆಯ ಮುಖಾಂತರ ಈ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಯ ಅನಾವರಣ, ಅದರ ಜೊತೆಗೆ ಮನರಂಜನೆ, ಗಣರಾಜ್ಯೋತ್ಸವ, ಸಂತೋಷದ ಮಿಲನ, ಇವೆಲ್ಲವೂ ಸಹಿತ ಈ ಕಾರ್ಯಕ್ರಮದಲ್ಲಿ ಮೊರಗೊಂಡಿವೆ. ಪೂಜ್ಯರಾದ ಗುರುಪಾದ ಮಹಾಸ್ವಾಮಿಗಳು ಗುಲ್ಗಂಜಿ ಮಠ ರೋಣ, ಪೂಜ್ಯರಾದ ಬಸವರಾಜ ದೇವರು ರೇವಣಸಿದ್ದೇಶ್ವರ ಮಠ ಧಾರವಾಡ ಹಾಗೂ ಪೂಜ್ಯರಾದ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಅರ್ಷ್ಪಿ ಗಜೇಂದ್ರಗಡ, ಈ ಎಲ್ಲ ಸತ್ಪುರುಷರಲ್ಲಿ ವಂದಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ನಾಯಕರು, ಶಾಸಕರು, ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಹಿರಿಯರಾದ ಸನ್ಮಾನ್ಯ ಜಿ ಎಸ್ ಪಾಟೀಲ್ರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗೆಳೆಯರಾದ ಬಹಳಷ್ಟು ಅತಿಥಿಗಳು ಈ ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ದಾರೆ. ಗುಡಿಸಾಗರ್ ವಕೀಲರಿದ್ದಾರೆ, I S ಪಾಟೀಲ್ರಿದ್ದಾರೆ, ಮಿಥುನ್ ಪಾಟೀಲ್ರಿದ್ದಾರೆ, ಸಿದ್ದು ಪಾಟೀಲ್ರಿದ್ದಾರೆ, ಸಿದ್ದಣ್ಣ ಬಂಡಿಯವರಿದ್ದಾರೆ, ಜಗ್ಗಲ್ ಅವರಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಆಗೋದಕ್ಕೆ ಎಲ್ಲರನ್ನ ಹುರುಪ್ ಮಾಡಿ ಈ ಕಾರ್ಯಕ್ರಮ ಮಾಡಿಸೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಚ್ ಎಸ್ ಸೋಂಪೂರ್ ವಕೀಲರು ನೇತೃತ್ವ ವಹಿಸಿಕೊಂಡಿದ್ದಾರೆ. ಅಶೋಕ್ ಬಾಗ್ಬಾರ್ ಇದ್ದಾರೆ, ವೀರಣ್ಣ ಶೆಟ್ರು ಅದಾರ. ಎಲ್ಲರ ಹೆಸರು ಹೇಳ್ಬೇಕು ಅನಿಸ್ತೈತಿ, ಆದ್ರೆ ಒಬ್ರು ಗುರ್ತು ಸಿಗುವಲ್ರ ಅವರು. ಫಸ್ಟು ಪಟ್ಕ ಸುತ್ತಾರ, ಯಾರು ಬಂದಾರ ಯಾರಿಲ್ಲ ಗೊತ್ತಾಗಂಗಿಲ್ಲ. ನಾವು ಓದಿದ್ರಾಗ ಈಗ ಬರೆದವ್ರ ಹೆಸರು ಹೇಳಿನ ನಾನು, ಇದ್ದವ್ರದ್ದು ಬಿಟ್ಟು ಒಬ್ಬ ಗುರ್ತು ಸಿಗ್ತಾರ ನೋಡ್ರಿ, ಅಶೋಕ್ ಬಂದಲ್ಲಿ ಅವ ಪಟ್ಕ ಸುತ್ತಿಲ್ಲ, ಅದಕ್ಕೆ ಅವ ಗುರ್ತು ಸಿಕ್ಕ. ಇರ್ಲಿ, ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೆ ಬಹಳಷ್ಟು ಸಂತಸ ತಂದಿದೆ. ನಿಮ್ಮ ಹುರುಪು ನೋಡಿದ್ರೆ, ನಿಮ್ಮ ಈ ಸಂತೋಷದ ಹೊಳೆಯನ್ನೇನು ಹರಿಸ್ತಾ ಇದ್ದೀರಿ, ಇದನ್ನ ನೋಡಿದಾಗ ನಾನು ಜಿ ಎಸ್ ಪಾಟೀಲ್ರ ಕೇಳ್ತಿದ್ದೆ, ಮೊನ್ನೆ ಸಾಹಿತ್ಯ ಸಮ್ಮೇಳನ ಮಾಡಿದ್ರಿ, ಇವತ್ತು ಸಂಗೀತ ಲಹರಿ ಹರಿಸ್ತಾ ಇದ್ದೀರಿ, ಎಷ್ಟು ಖುಷಿಯೊಳಗದಿರಿ ನೀವು ರೋಣದವರು ಅಂಥೇಳಿ. ಈ ಸಂತೋಷ, ಈ ಖುಷಿ, ಇದಕ್ಕೆ ಬಹಳ ಕಾರಣಗಳು ಕೂಡಿರ್ತಾವೆ. ಗಂಡ್ಮಕ್ಳೇನ್ ಬಿಡ್ರಿ, ಅಗದಿ ಕೈ ಬೀಸ್ಕೊಂತ ಬಂದಿರಿ. ಮತ್ತು ಗೃಹಲಕ್ಷ್ಮಿ ದಿವಸ ತಿಂಗಳ ಬಂದ್ ಮನೆಗೆ ಬರ್ತಿದ್ರೆ ಯಾರು ಗಂಡ್ಮಕ್ಳು ಕೈ ಬೀಸ್ಕೊಂತ ಬರಂಗಿಲ್ಲ ಹೇಳ್ರಿ, ಹೌದಿಲ್ರಿ ಬೇಮ? ಈ ಕಾರ್ಯಕ್ರಮ ನನಗೆ ಬರೋ ಮುಂದ ಜಿ ಎಸ್ ಪಾಟೀಲ್ರು ಬರಬೇಕಂತಿದ್ರು, ನಾನು ಏನಾರ ಮಾಡಿ ತಪ್ಪಿಸ್ಬೇಕಂತಿದ್ದೆ. ಅಲ್ಲಿ ಇನ್ನೊಂದು ಕಾರ್ಯಕ್ರಮದೊಳಗಿದ್ವಿ. ಆದರೂ ಜಿ ಎಸ್ ಪಾಟೀಲ್ರ ಮಾತು ಮೀರಬಾರ್ದು. ಸೋಮನಕಟ್ಟಿ ಮಠ ಐದು ನಿಮಿಷಕ್ಕೊಮ್ಮೆ ಫೋನ್ ಮಾಡಕ್ಕೆ ಹತ್ತಿಬಿಟ್ರು. ಅದಕ್ಕೆ ಬಂದೆ ನಾನು. ಆದ್ರೆ ಬಂದ ಮೇಲೆ ಅನ್ನಿಸ್ತು, ಒಂದು ವೇಳೆ ನಾನು ಏನರ ತಪ್ಪಿಸಿದ್ದೆ ಅಂದ್ರೆ ನಾನೇ ಏನಕ್ಕೆ ಕಳ್ಕೊತಿದ್ದೆ. ನಾನು ರಾಜ್ಕುಮಾರನ್ನ ಮತ್ತೆ ನೋಡುವ ಅವಕಾಶ ನಾನು ಕಳ್ಕೊಂಡ್ಬಿಡ್ತಿದ್ನಲ್ಲ. ಅಶೋಕ್ ಬಸ್ತಿ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಕಲಾ ಪ್ರದರ್ಶನ ಮಾಡಿದರು. ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ಬಸ್ತಿ ಏನಿದ್ದಾರೆ, ಇನ್ನೂ ಅವ್ರದ್ದು ಇನ್ಮೇಲೆ ಅವ್ರ ಕಲಾ ಪ್ರದರ್ಶನ ಆಗಬೇಕು. ಭಾಳ ಶ್ರೇಷ್ಠ ಕಲೆಯನ್ನು ಅಭಿವ್ಯಕ್ತಿಗೊಳಿಸಿದರು. ಅವರು ರಾಜ್ಕುಮಾರ್ ಅಲ್ಲ ಅಂತ ಹೇಳುವುದೇ ಕಠಿಣ ಈಗ. ಅಷ್ಟು ಆ ಒಂದು ನ್ಯಾಚುರಲ್ ಆ್ಯಕ್ಟಿಂಗನ್ನು ಅವರು ಮಾಡಿದರು ಅನ್ನೋದನ್ನು ಸಹಿತ ನಾನು ನೆನಪು ಮಾಡ್ಕೋತೀನಿ. ನಮ್ಮ ಮೂಲ ಉದ್ದೇಶ ಇವತ್ತು ಸಂಗೊಳ್ಳಿ ರಾಯಣ್ಣನ ಜಯಂತಿ ಆಚರಣೆ, ಹುತಾತ್ಮ ದಿನ, ಪುಣ್ಯತಿಥಿ ದಿನ. ಇವತ್ತು ಈ ಪುಣ್ಯತಿಥಿಯ ಈ ಕಾರ್ಯಕ್ರಮದೊಳಗೆ ನಾವೆಲ್ಲ ಸಂಗೊಳ್ಳಿ ರಾಯಣ್ಣನ ಎರಡು ಕಾರಣಕ್ಕ ನೆನಪಿಟ್ಟುಕೊಳ್ಳಬೇಕು ಇತಿಹಾಸದೊಳಗೆ. ಒಂದು ರಾಷ್ಟ್ರನಿಷ್ಠೆ, ನಾಯಕ ನಿಷ್ಠೆ, ಇವೆಲ್ಲಕ್ಕ ಪೂರಕವಾಗಿ ಅವನಲ್ಲಿದ್ದಂಥ ಆ ಧೈರ್ಯ. ಈ ಧೈರ್ಯದಿಂದ ಆ ನಾಯಕ ನಿಷ್ಠೆ, ರಾಷ್ಟ್ರನಿಷ್ಠೆಯ ಮೂಲಕ ಇವತ್ತು ದೇಶ ತುಂಬೆಲ್ಲ ಪ್ರಸಿದ್ಧಿ ಏನಾಗಿದ್ದಾನೆ ಅಂತ ರಾಯಣ್ಣನಿಗೆ ಗೌರವಾರ್ಪಣೆ ಮಾಡಬೇಕು, ಪುಷ್ಪಾರ್ಪಣೆ ಮಾಡಬೇಕು ಅನ್ನೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಒಂದು ನಾವು ನೀವು ಒಪ್ಪಕ್ಕಬೇಕು. ಯಾರು ಇಲ್ಲಿ ಇಲ್ಲ ಅಂತೇಳಿ ಗೋಣ್ ಹಾಕಿದ್ರೆ ನಾವು ಯಾರೂ ಕೇಳೋರಿಲ್ಲ.
ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಮೇಲೆ ಅಷ್ಟೇ ಯಾಕೆ, ಅವರು ಮುಖ್ಯಮಂತ್ರಿಗಳಾದ ಮೇಲಂತೂ ಸಂಗೊಳ್ಳಿ ರಾಯಣ್ಣನನ್ನ ಕರ್ನಾಟಕದ ಮನೆ ಮನೆಗೆ ಮನೆ ಮನಕ್ಕೆ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯನವ್ರಿಗೆ ಸೇರ್ತದೆ ಅನ್ನೋದನ್ನ ಯಾರು ಅಲ್ಗಳೆಯೋದಕ್ಕೆ ಸಾಧ್ಯ ಇಲ್ಲ. ಸಂಗೊಳ್ಳಿ ರಾಯಣ್ಣ ಒಬ್ಬ ಅತ್ಯಂತ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರ್ಬಹುದು. ಏನಾಗಿದೆ ಅಂದ್ರೆ ಸ್ವಾತಂತ್ರ್ಯ ಕಾಲದೊಳಗ, ಸ್ವಾತಂತ್ರ್ಯ ಹೋರಾಟದೊಳಗ ಅತ್ಯಂತ ಬಡವರಿದ್ದವರು, ಅತ್ಯಂತ ಹಿಂದುಳಿದವರು, ಶೋಷಿತ ವರ್ಗದವರು, ಅವ್ರು ಎಷ್ಟೇ ಸಾಹಸ ಮಾಡಿದ್ರು ಸಹಿತ ಬೆಳಕಿಗೆ ಬರದೇ ಇರ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿಯನ್ನ ಇವತ್ತು ದೂರ ಮಾಡಿ ಸಂಗೊಳ್ಳಿ ರಾಯಣ್ಣಂಥವರ ಆ ಇತಿಹಾಸವನ್ನ ನಾವು ನೋಡಿ ರೋಣದಾಗ ಒಂಬತ್ತುವರೆಗೆ ಆ ಇತಿಹಾಸವನ್ನ ತೆಗೆದಿಡ್ತಾ ಇದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಏನು ಜಿ ಎಸ್ ಪಾಟೀಲ್ರ ಮಾರ್ಗದರ್ಶನದೊಳಗೆ ಸೋಂಪೂರು ವಕೀಲರು ಇವತ್ತು ತಮ್ಮದೇ ಆದ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನದ ಮೂಲಕ ಈ ಕಾರ್ಯಕ್ರಮವನ್ನೇನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಮಾತಾಡುವಂಥ ಟೈಮಲ್ಲಿದು, ಯಾಕಂದ್ರೆ ಈಗ ಅವರು ಅಶೋಕ್ ಬಸ್ತಿ ಅವರು, ರಾಜ್ಕುಮಾರ್ ಅವರು ಈಗ ಬಂದು ಹೇಳೋದ್ರು, ಈ ಅತಿಥಿಗಳ ಭಾಷಣ ಮುಗಿಯೋದ ತಡ ನಮ್ಮ ಕಲಾ ಪ್ರದರ್ಶನ ಪ್ರಾರಂಭ ಆಕೈತಿ ಅಂತ ಹೇಳಿ. ನೀವು ಅದಕ್ಕೆ ದಾರಿ ಕಾಯ್ತಿರ್ತೀರಿ. ಅದಕ್ಕೆ ನಾವು ಹೆಚ್ಚು ಮಾತನಾಡೋದ್ರ ಬದಲಿ ನಾವು ನೀವು ಕೂಡಿ ಆ ಕಲೆಯನ್ನ ಆನಂದಿಸೋಣ, ಅನುಭವಿಸೋಣ ಅನ್ನುವಂಥ ಮಾತನ್ನ ಹೇಳಿ ಪೂಜ್ಯ ಸ್ವಾಮೀಜಿಯವರು, ಗುರುಪಾದ ಮಹಾಸ್ವಾಮಿಗಳು, ಬಸವರಾಜ ದೇವರು, ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಅರ್ಶಿಸಿ ಇವರೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಪಾವಿತ್ರ್ಯತೆಯನ್ನ ಹೆಚ್ಚು ಮಾಡಿದ್ದಾರೆ. ನಿಮ್ಮ ಈ ದೊಡ್ಡ ಸಂಖ್ಯೆ ನೋಡಿದ್ರೆ ಇವತ್ತು ಈ ಕಲಾ ಪ್ರದರ್ಶನನೂ ಏನ್ ನಡೀತೈತಿ, ಇದು ನಿಜವಾಗಿಯೂ ಬಹುದೊಡ್ಡ ಯಶಸ್ಸನ್ನ ಕಾಣ್ತು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಸಂಗೊಳ್ಳಿ ರಾಯಣ್ಣನ ಸ್ಮರಣೆಯನ್ನ ಮಾಡುವಂಥ ಈ ದಿವಸ ರೋಣದವರು ಅತ್ಯಂತ ಸಮರ್ಪಕವಾಗಿ, ಸಮಂಜಸವಾಗಿ ಅದರ ಘನತೆಗೆ ತಕ್ಕ ಹಾಗೆ ಮಾಡಿದ್ದೀರಿ ಅಂಥೇಳಿ ನಿಮಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲಿದ್ದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೀನಿ.